Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ಕರ್ನಾಟಕದ ಉಚಿತ ಅಂಗಾಂಗ ಕಸಿ ಯೋಜನೆ ಆರ್ಥಿಕವಾಗಿ ಹಿಂದುಳಿದ ರೋಗಿಗಳಿಗೆ, ಮುಖ್ಯವಾಗಿ ಬಡತನ ರೇಖೆಗಿಂತ ಕೆಳಗಿರೋ ಜನರಿಗೆ ಉಚಿತ ಅಥವಾ ಸಬ್ಸಿಡಿ ದರದಲ್ಲಿ ಅಂಗಾಂಗ ಕಸಿ ಒದಗಿಸೋ ಗುರಿಯನ್ನ ಹೊಂದಿರುವ ಸರ್ಕಾರಿ ಉಪಕ್ರಮವಾಗಿದೆ. ಜೀವಂತ ಸಂಬಂಧಿತ ದಾನಿಗಳಿಂದ ಅಂಗಾಂಗಗಳನ್ನು ಸ್ವೀಕರಿಸುತ್ತೆ ಮತ್ತು ಅಂತಹ ಕಸಿಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಸಲಾಗುತ್ತೆ. ಆದಾಗ್ಯೂ ಸರ್ಕಾರಿ ಆಸ್ಪತ್ರೆಗಳು ಅಂತಹ ಕಸಿ ಮಾಡೋ ಸಾಮರ್ಥ್ಯವನ್ನ ಹೊಂದಿರದಿದ್ರೆ ಅದನ್ನ ಪಟ್ಟಿ ಮಾಡಲಾದ ಖಾಸಗಿ ಆಸ್ಪತ್ರೆಗಳಿಗೆ ಉಲ್ಲೇಖಿಸಬಹುದು. ಅಪಘಾತದ ವೇಳೆ ಬ್ರೈನ್ ಡೆಡ್ ಸಂದರ್ಭದಲ್ಲಿ ಸ್ವೀಕರಿಸುವವರ ನೋಂದಣಿ ಮತ್ತು ಮರುಪಡೆಯುವಿಕೆ ಕೇಂದ್ರದಲ್ಲಿ ಅಂಗಾಂಶದ ಲಭ್ಯತೆಯ ಪ್ರಕಾರ ಸರ್ಕಾರಿ ಅಥವಾ ಖಾಸಗಿ ಎಂಪೆನಲ್ ಮಾಡಿದ ಆಸ್ಪತ್ರೆಯಲ್ಲಿ ಕಸಿ ಮಾಡಬಹುದು. ಮನುಷ್ಯನ ದೇಹದ ಮುಖ್ಯ ಅಂಗಾಂಗಗಳಾದ ಹೃದಯ, ಯಕೃತ್, ಮೇದೋಜೀರಕ ಗ್ರಂಥಿ, ಮೂತ್ರಪಿಂಡ, ಅಸ್ಥಿಮಜ್ಜೆ, ಶ್ವಾಸಕೋಶ ಮತ್ತು ಸಣ್ಣ ಕರುಳಿಗೆ ಸಂಬಂಧಿಸಿದ ಕಾಯಿಲೆಗಳು ಇತ್ತೀಚೆಗೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇವೆ. ಕೊನೆ ಹಂತದಲ್ಲಿ ರೋಗಿಯ ಜೀವ ಉಳಿಸೋದಕ್ಕೆ ಅಂಗಾಂಗ ಕಸಿ ಒಂದೇ ಪರಿಹಾರ. ಆದರೆ ಈ ಕಸಿ ಶಸ್ತ್ರಚಿಕಿತ್ಸೆ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ ಎರಡರಲ್ಲೂ ತುಂಬಾ ದುಬಾರಿ. ಇದಲ್ಲದೆ ಕಸಿ ಶಸ್ತ್ರಚಿಕಿತ್ಸೆ ನಂತರ ನಿಯಮಿತ ತಪಾಸಣೆ ಹಾಗೂ ಔಷಧಗಳನ್ನು ಸೇವಿಸಬೇಕಾಗುತ್ತೆ. ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ದುಬಾರಿ ವೆಚ್ಚವನ್ನು ಭರಿಸೋದಕ್ಕೆ ಸಾಧ್ಯವಿಲ್ಲದ ಕಾರಣ ಚಿಕಿತ್ಸೆಯನ್ನ ಪಡೆಯಲಾಗದೆ ಸಾವು ನೋವು ಉಂಟಾಗ್ತಿವೆ. ಹೀಗಾಗಿ ಇದನ್ನ ತಪ್ಪಿಸೋದಕ್ಕೆ ರಾಜ್ಯ ಸರ್ಕಾರ 2018ರಲ್ಲಿ ಬಡವರಿಗಾಗಿ ರಾಜ್ಯ ಅಂಗಾಂಗ ಕಸಿ ಯೋಜನೆಯನ್ನ ಆರಂಭ ಮಾಡಿದೆ. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಈ ಯೋಜನೆಯ ನಿರ್ವಹಣೆ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಅಂಗಾಂಗ ದಾನ ಮತ್ತು ಕಸಿಗಳನ್ನು ಸಂಘಟಿಸೋ ಏಕೈಕ ಸಂಸ್ಥೆ ಜೀವ ಸಾರ್ಥಕತೆ. ಜೀವ ಸಾರ್ಥಕತೆ ನಿರಂತರ ಶವಕಸಿ ಕಾರ್ಯಕ್ರಮದ ಸಾಧನೆಗಾಗಿ ಭಾಗವಹಿಸೋ ಆಸ್ಪತ್ರೆಗಳ ತಂಡದ ಪ್ರಯತ್ನದ ಮೂಲಕ ಕಾರ್ಯವನ್ನು ನಿರ್ವಹಿಸುತ್ತೆ. ಕರ್ನಾಟಕ ರಾಜ್ಯ ಅಂಗ ಮತ್ತು ಅಂಗಾಂಶ ಹಂಚಿಕೆ ವ್ಯವಸ್ಥೆ ಮತ್ತು ರಾಜ್ಯ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಅದಕ್ಕೆ ವಹಿಸಲಾಗಿರೋ ಯಾವುದೇ ಇತರ ಚಟುವಟಿಕೆಯನ್ನ ನಿರ್ವಹಿಸೋ ಜವಾಬ್ದಾರಿ ಜೀವ ಸಾರ್ಥಕತೆಯದ್ದಾಗಿದೆ. ಇನ್ನು ಜೀವ ಸಾರ್ಥಕತೆಯ ಧ್ಯೇಯೋದ್ದೇಶಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಮೃತ ದಾನಿ ಅಂಗಾಂಗ ಸಂಗ್ರಹಣೆ ಮತ್ತು ಅಂಗಗಳ ನ್ಯಾಯಯುತ ವಿತರಣೆಗೆ ಒತ್ತು ನೀಡೋದು, ಅಂಗಗಳ ವ್ಯರ್ಥವನ್ನ ಕಡಿಮೆ ಮಾಡೋ ಮೂಲಕ ಅಂಗಾಂಗ ಹಂಚಿಕೆಯನ್ನ ಸ್ಥಾಪನೆ ಮಾಡೋದು, ಅಂಗಾಂಗ ದಾನ ಸಂಗ್ರಹಣೆ ಮತ್ತು ಕಸಿ ಕುರಿತು ದತ್ತಾಂಶ ಸಂಗ್ರಹಣೆ, ವಿಶ್ಲೇಷಣೆ ಮತ್ತು ಪ್ರಕಟಣೆ ಮೂಲಕ ಗುಣಮಟ್ಟದ ನಿಯಂತ್ರಣವನ್ನು ಖಚಿತಪಡಿಸಿಕೊಳ್ಳೋದು, ಸಾರ್ವಜನಿಕ ಜಾಗೃತಿಯನ್ನ ಹೆಚ್ಚಿಸೋದು. ಅಂಗಾಂಗ ಕಸಿಗೆ ಅರ್ಹತೆ ಮಾನದಂಡಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಬಿಪಿಎಲ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಮೂಲಕ ಗುರುತಿಸಲ್ಪಟ್ಟ ಕರ್ನಾಟಕ ರಾಜ್ಯದ ಬಡ ಬಿಪಿಎಲ್ ರೋಗಿಗಳು ಈ ಯೋಜನೆ ಅಡಿಯಲ್ಲಿ ಅರ್ಹರಾಗಿರ್ತಾರೆ.
ಜೀವಂತ ದಾನಿ ಅಂಗಾಂಗ ಕಸಿಗಾಗಿ ರೋಗಿಗಳು ಸರ್ಕಾರಿ ಆಸ್ಪತ್ರೆಗಳನ್ನು ಸಂಪರ್ಕ ಮಾಡಬಹುದು. ಫಲಾನುಭವಿ ಸಾರ್ವಜನಿಕ ಆರೋಗ್ಯ ಸಂಸ್ಥೆಗಳಿಗೆ ಭೇಟಿ ನೀಡಬೇಕು ಮತ್ತು ಮೌಲ್ಯಮಾಪನದ ನಂತರ ಅಧಿಕಾರ ಸಮಿತಿ ವತಿಯಿಂದ ಅನುಮೋದನೆ ಪಡೆದು ನಂತರ ಅಂಗಾಂಗ ಕಸಿಗಾಗಿ ನೋಂದಾಯಿಸಿಕೊಳ್ಬೇಕು. ಮೃತದೇಹ ದಾನಿಗಳ ಕಸಿಗಾಗಿ ರೋಗಿಗಳು ಪಟ್ಟಿ ಮಾಡಲಾದ ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಗಳನ್ನು ಸಂಪರ್ಕ ಮಾಡಬಹುದು ಮತ್ತು ಒಂದೇ ಹಿರಿತನದ ಕಾಯುವ ಪಟ್ಟಿಯಲ್ಲಿ ಇರಿಸಲಾಗುತ್ತೆ. ರಾಜ್ಯಾದ್ಯಂತ ಕರ್ನಾಟಕದಲ್ಲಿ 75,017 ವ್ಯಕ್ತಿಗಳು ತಮ್ಮ ಅಂಗಾಂಗಗಳನ್ನು ದಾನ ಮಾಡೋ ಪ್ರತಿಜ್ಞೆ ಮಾಡಿದ್ದಾರೆ. ಆದಾಗ್ಯೂ ಕಸಿಗಾಗಿ ಕಾಯ್ತಾ ಇರೋ 5,948 ರೋಗಿಗಳಿಗೆ ಹೋಲಿಸಿದ್ರೆ ಅಂಗಾಂಗ ದಾನಿಗಳ ಸಂಖ್ಯೆ ತೀರಾ ಕಡಿಮೆ. ಹೀಗಾಗಿ ವೇಗವಾಗಿ ಅಂಗಾಂಗ ಕಸಿಯನ್ನ ಕೈಗೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಭಾಗವಹಿಸುವಿಕೆಯನ್ನ ಮತ್ತಷ್ಟು ಉತ್ತೇಜಿಸಲು ನೋಟೋ ಆರ್ಥಿಕ ಸಹಾಯ ಯೋಜನೆಯನ್ನ ಪರಿಚಯಿಸಿದೆ. ಇದು ಪ್ರಸ್ತುತ ಪ್ರಕ್ರಿಯೆಯಲ್ಲಿದೆ. ಮೃತ ಅಂಗಾಂಗ ದಾನಿಗಳ ಅಂತ್ಯಕ್ರಿಯೆಯ ವೆಚ್ಚಗಳಿಗೆ 10,000 ರೂಪಾಯಿ ನೀಡಲಾಗುತ್ತೆ. ಈ ಉಪಕ್ರಮವು ಅಂಗಾಂಗ ದಾನವನ್ನ ಉತ್ತೇಜಿಸೋ ಮತ್ತು ಈ ಉದಾತ್ತ ಕಾರ್ಯಕ್ಕೆ ಅರ್ಹವಾದ ಮನ್ನಣೆ ಮತ್ತು ಬೆಂಬಲವನ್ನ ಪಡೆಯೋದನ್ನ ಖಚಿತಪಡಿಸಿಕೊಳ್ಳೋ ಗುರಿಯನ್ನ ಹೊಂದಿದೆ. ಕರ್ನಾಟಕದಲ್ಲಿ ಇದುವರೆಗೆ ನಡೆಸಲಾದ 5,511 ಅಂಗಾಂಗ ಕಸಿಗಳಲ್ಲಿ ಗಮನಾರ್ಹ ಚಿಕಿತ್ಸೆಗಳು ಬೆಂಗಳೂರಿನಲ್ಲಿ ನಡೆದಿವೆ. ರಾಜ್ಯದ ಕೆಲವು ಉನ್ನತ ಆಸ್ಪತ್ರೆ ಮತ್ತು ಕಸಿ ಕೇಂದ್ರಗಳಿಗೆ ಬೆಂಗಳೂರು ಹೆಸರುವಾಸಿಯಾಗಿದೆ. ಇಲ್ಲಿನ ಮುಂದುವರಿದ ವೈದ್ಯಕೀಯ ಮೂಲಸೌಕರ್ಯ ಮತ್ತು ವಿಶೇಷ ಸೌಲಭ್ಯದಿಂದಾಗಿ ಅಂಗಾಂಗ ದಾನ ಮತ್ತು ಕಸಿ ಪ್ರಯತ್ನಗಳ ಕೇಂದ್ರ ಬಿಂದು ಅನ್ಸ್ಕೊಂಡಿದೆ.